ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಔಷಧೀಯ ಸುಗಂಧ ದ್ರವ್ಯದ ಸಸ್ಯವಾದಂತಹ ನಿಂಬೆ ಹುಲ್ಲು ಅಥವಾ ಲೆಮನ್ ಗ್ರಾಸ್ ಅಂತ ಕರಿತೀವಲ್ವ, ಇದರ ಔಷಧೀಯ ಗುಣದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಿಮ್ಮೊಂದಿಗೆ ಇದ್ದೀನಿ. ವೈಜ್ಞಾನಿಕವಾಗಿ ಇದು ಸಿಂಬೋಪೋಗನ್ ಸ್ಪೀಶೀಸ್. ಇದರಲ್ಲಿ ಸಿಂಬೋಪೋಗನ್ ಫ್ಲೆಕ್ಸಿಯೋಸಸ್ ಅಂತ ಇದೆ, ಹಾಗೆ ಸಿಂಬೋಪೋಗನ್ ಸಿಟ್ರೇಟಸ್ ಅಂತ ಕೂಡ ಇದೆ. ಇದು ಪೋಯೇಸಿ ಅನ್ನುವಂಥ ಒಂದು ಸಸ್ಯ ಕುಟುಂಬಕ್ಕೆ ಸೇರುತ್ತೆ. ಇದರಲ್ಲಿ ನಾವು ಎಲೆಯನ್ನು ಉಪಯೋಗಿಸ್ತೀವಿ. ಇದರ ಎಲೆಗಳಲ್ಲಿ ಸಿಟ್ರಾಲ್, ಜೆರೇನಿಯಾಲ್, ಸಿಟ್ರೋನೆಲ್ಲಾಲ್ ಅನ್ನುವಂಥ ಒಂದು ಔಷಧಿಯ ಸಂಯುಕ್ತ ಇದೆ. ಹಾಗಾಗಿ ಇದನ್ನು ವಿವಿಧವಾದಂತಹ ಔಷಧಿಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಉದಾಹರಣೆಗೆ ಈ ಸ್ನಾಯು ಸೆಳೆತ, ರಕ್ತದೊತ್ತಡ ನಿವಾರಣೆ ಮತ್ತು ನೋವು ನಿವಾರಕ ಔಷಧಿಯ ತಯಾರಿಕೆಯಲ್ಲೂ ಕೂಡ ಇದನ್ನ ಉಪಯೋಗ ಮಾಡ್ತಾರೆ. ಇದರಲ್ಲಿ 75% ಸಿಟ್ರಲ್ ಕಂಟೆಂಟ್ ಇದೆ. ಹಾಗಾಗಿ ಇದನ್ನು ನಾವು ವಿಶಿಷ್ಟವಾದ ತೈಲ ಮತ್ತು ಪರಿಮಳಯುಕ್ತ ಸಾಬೂನು, ಮಾರ್ಜಕಗಳು, ಕೀಟ ನಿವಾರಕ ಅವುಗಳೆಲ್ಲ ತಯಾರಿಕೆಯಲ್ಲಿ ಉಪಯೋಗಿಸ್ತೀವಿ. ಅದಲ್ಲದೆ ಇದನ್ನು ಸುಗಂಧ ದ್ರವ್ಯದ ತಯಾರಿಕೆ, ಸೌಂದರ್ಯವರ್ಧಕಗಳು ಹಾಗೂ ಪಾನೀಯಗಳಲ್ಲೂ ಕೂಡ ಬಳಸ್ತಾರೆ. ಇದನ್ನು ನಮ್ಮಲ್ಲಿ ಟೀ ಮಾಡುವಾಗ ಆ ಟೀಯಲ್ಲಿ ಎಲೆಗಳನ್ನ ಹಾಕಿ ಕುದಿಸಿ ಕುಡಿಯೋದ್ರಿಂದ ಒಳ್ಳೆಯ ಒಂದು ಅರೋಮ ಕೂಡ ಬರುತ್ತೆ. ಅದರೊಂದಿಗೆ ತಲೆನೋವು ನಿವಾರಣೆ, ಹಾಗೆ ಏನು ಅರೋಮಾ ಥೆರಪಿ ಅಂತಾರಲ್ಲ, ಅದರಲ್ಲೂ ಕೂಡ ಇದನ್ನು ಬಳಸೋದನ್ನು ನಾವು ನೋಡಿದ್ದೇವೆ. ಹೀಗೆ ಬಹಳಷ್ಟು ಔಷಧೀಯ ಗುಣ ಇರುವಂತಹ ಲೆಮನ್ ಗ್ರಾಸ್ ಇದು. ಇದರಲ್ಲಿ alcohol, citral A, citral B ಇರುತ್ತೆ. ಇದು ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಂತಹ ಒಂದು ಸೂಕ್ಷ್ಮಾಣು ಜೀವಿಗಳನ್ನು ಕೂಡ ಕೊಲ್ಲುತ್ತದೆ. ಅದರೊಂದಿಗೆ ಉತ್ಕರ್ಷಣ ನಿರೋಧಕತೆ ಮತ್ತು ಮಲೇರಿಯಾ ಹಾಗೆ ಡಯಾಬಿಟಿಸ್ನ ಔಷಧಿಯ ತಯಾರಿಕೆಯಲ್ಲೂ ಕೂಡ ಇದನ್ನು ಸಾಕಷ್ಟು ಉಪಯೋಗ ಮಾಡ್ತಾ ಇದ್ದಾರೆ. ಇದಿಷ್ಟು ಲೆಮನ್ ಗ್ರಾಸ್ನ ಔಷಧೀಯ ಗುಣದ ಕುರಿತು ಮಾಹಿತಿ. ಧನ್ಯವಾದಗಳು.